ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ. देश में बेटी पढ़ाओ बेटी बचाओ, ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ, ಇಂಥ ಹತ್ತು ಹಲವಾರು ಸ್ಲೋಗನ್ಗಳನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹೇಳ್ತಾನೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಏನು ಒಂದು ನಡಿಬಾರ್ದಂಥ ಒಂದು ದೊಡ್ಡ ಘಟನೆ ಒಂದು ನಡೆದು ಹೋಗಿದೆ. ಇದರ ಕುರಿತಾಗಿ ಕೆಲವೊಂದು ಸಂಘಟನೆಗಳು ವಿಜಯಪುರ ಜಿಲ್ಲಾಧಿಕಾರಿ ಎದುರುಗಡೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಘಟನೆಯಾದರೂ ಏನು, ಏನಾಗಿದೆ ಆ ಸಮಸ್ಯೆ? ಬೇಟಿ ಪಡಾವೋ ಬೇಟಿ ಬಚಾವೋ ಅಂತಕ್ಕಂಥ ಸ್ಲೋಗನ್ಗಳನ್ನು ಇಟ್ಕೊಂಡಂಥ ಸರ್ಕಾರ ಇವರ ಧ್ವನಿಯನ್ನು ಕೇಳುತ್ತಾ? ಬನ್ನಿ, ಅವರಿಗೆ ಕೇಳೋಣ. ಸರ್, ಏನಾಗಿದೆ?
ನಾವು ಮೊನ್ನೆ ಗುಲ್ಬರ್ಗಾ ಜಿಲ್ಲೆ ಒಳಗೆ ಯಡ್ರಾಮಿ ಗ್ರಾಮ ಒಳಗೆ ಹೋಗಿದ್ದು. ಒಂದು ಹುಡುಗಿ, ಒಂದು ಬಾಲ್ಕಿ ಮೇಲೆ ಅತ್ಯಾಚಾರ ಆಗ್ಯಾವ ಅಂತ ತಿಳಿಯೋಣ. ಮತ್ತು ಅಲ್ಲಿ ಲೋಕಲ್ ಲೀಡರ್ಗಳು ಏನು ಮಾಡ್ದೆ, ಫೇಸ್ಬುಕ್ ಮೇಲೆ ಅಲ್ಲಿ ನ್ಯೂಸ್ದವ್ರಿಗೆ ಕೊಟ್ಟುಗೇಸಿ ಅವ್ರ ನ್ಯೂಸ್ ಅಲ್ಲಿ ಒಂದು ಶಾಸಕರು ಏನಾಯ್ತು ದಬಾವ್ ಇರ್ತಾವೆ ಏನು ಇರ್ತಾವೆ ನಮ್ಗೆ ಗೊತ್ತಾಗಲಿಲ್ಲ. ಹಲವಾರು ನ್ಯೂಸ್ದವ್ರು ಬಂದ್ರೆ ಅಲ್ಲಿ ಕೆಲವೊಂದು ಜನ ನ್ಯೂಸ್ ಭೀ ಹಾಕಿಲ್ಲ ರಿಪೋರ್ಟರ್ಗಳು ಎಲ್ಲಿ.
ಅಲ್ಲ, ಘಟನೆ ಏನಾಗಿದೆ ಅದನ್ನ ಹೇಳಿ, ಯಾರು ಹಾಕಿದ್ರು ಬೇಡ ಬೇಡ, ನಿಮ್ ಘಟನೆ ಏನಾಗಿದೆ?
ಘಟನೆ ಅಂದ್ರೆ ಅದ್ರ ಹುಡುಗಿ ಮೇಲೆ ಅತ್ಯಾಚಾರ, ರೇಪ್ ಆಗ್ಯಾವ. ರೇಪ್ ಹಾಕೇಸಿ ಆ ಹುಡುಗಿದ್ದ 11 ವರ್ಷದ ಹುಡುಗಿ ಐದನೇ
ಐದನೇ ತರಗತಿಯಲ್ಲಿ ಓದ್ತಾರೆ ಹುಡುಗಿ.
ಓದ್ತಾ ಇದ್ದ. ಓದೋಣ ಅವ್ರಿಗೆ ಬೇರೆದವ್ರು ಸಣ್ಣ ಸಣ್ಣ ಹುಡುಗರು ಏನು ಹೇಳ್ಯಾರ, ಈ ರಕ್ತ ಯಾಕೆ ಬರ್ತಾ ಇದ್ದಾವೆ ಕೇಳ್ಯಾರ ಅವ್ರಿಗೆ. ಏ ಟೊಮಾಟೊ ಸಾಸ್ ಐತೆ ಅದಕ್ಕೆ ಅವ ಮಾಸ್ತರ್ ಹೇಳ್ತಾನಲ್ಲಿ, ಟೀಚರ್ ಏನು ಹೇಳ್ತಾರೆ, ಏ ಮಗ ಇದು ಐತೆ ಟೊಮಾಟೊ ಸಾಸ್ ಐತೆ ಅದಕ್ಕೆ ಹೇಳ್ತಾರೆ. ಹೇಳೋಣ ಮತ್ತು ಅವ್ರು ಹುಡುಗರು ಏನು ಮಾಡ ಅವ್ರು ಇನ್ನೂ ಒಬ್ಬಾಕಿ ಬಾಯಿ ಏನು ಮಾಡ್ಯಾರ, ತಕ್ಷಣ ಪೊಲೀಸ್ದವ್ರಿಗೆ ಫೋನ್ ಮಾಡ್ಯಾರ. ಫೋನ್ ಮಾಡಿ ಪೊಲೀಸ್ದವ್ರು ಬಂದು ಕಿಸಿ ಅವ್ರಿಗೆ ಅರೆಸ್ಟ್ ಮಾಡ್ಕೊಂಡು ಹೋಗಿರ್ತಾರೆ. ಮತ್ತು ನಮ್ಮ ಸಮಾಜದವರೆಲ್ಲ ಹೋಗೋಣ, ಅವ್ರು ಏನು ಮಾಡ್ತಾರೆ, ಅರೆಸ್ಟ್ ಮಾಡಿದ್ವಿ ಇದು ಮಾಡಿದ್ವಿ ಹೇಳ್ತಾರೆ. ಖರೆ ನಮ್ಗೆ ಏನಾಗೈತಿ ಅಂದ್ರೆ ಅವ್ನಿಗೆ ಗಲ್ ಶಿಕ್ಷೆ ಆಗಬೇಕು. ಮತ್ತು ಆ ಮಗುಗೆ ಏನೈತಿ ಸರ್ಕಾರದಿಂದ ಪರ್ಯಾಯ ಕೊಟ್ಟು ಕೇಸಿ ಇನ್ನೂ ಒಬ್ಬ ಎಲ್ಲೆಲ್ಲಿ ಇದೇ ರೀತಿ ಮತ್ತು ಏನಾಗ್ಯಾವ ಸಾಹೇಬ್ರೆ, ಎಲ್ಲ ಊರೊಳಗೆ ಇದೇ ರೀತಿ ನಡೀತಾ ಇದಾವೆ.
ಸರ್ಕಾರದಿಂದ ಪರಿಹಾರ ಕೊಡಬೇಕು.
ಕೆಲವೊಂದು ಮುಚ್ಚು ಇರ್ತಾವೆ, ಕೆಲವೊಂದು ಬೆಳಕಿಗೆ ಬಂದ್ಬಿಡ್ತಾವೆ. ತುಂಬ ಅನ್ಯಾಯ ನಡೀತಾ ಇದಾವೆ. ಮೊನ್ನೆ ನೋಡ್ರಿ, ಯಾವ ದೇಶ ಎಲ್ಲಿ ಯಾವ ರಾಜ್ಯ ಒಳಗೆ ಅನ್ಯಾಯ ರೇಪ್ ಐತಿ. ಅವದ ಒಬ್ಬ ಡಾಕ್ಟರ್ ಪಾಪ ರಾತ್ರಿ ಹೆಣ್ಮಕ್ಳು ಹೋಗೋದು ಓದೋದು.
ಕಲ್ಕತ್ತಾದಲ್ಲಿ ನಡೆದಂತ ಘಟನೆ.
ಕಲ್ಕತ್ತಾ ನಡೆದ, ಡೆಲ್ಲಿ ನಡೆದ, ಇಲ್ಲಿ ಎಲ್ಲ ಕಡೆ ನಡೀತಾ ಇದಾವೆ.
ಡೆಲ್ಲಿ ಒಳಗೆ.
ಹಿಂಗೆ ನಡೆದ್ರೆ ಈಗ ಈ ಜಾತಿ ಆ ಜಾತಿ ಅನ್ನೋಕ್ಕಿಂತ ಅವ್ರಿಗೆ ನ್ಯಾಯ ಸಿಗುದು ಕಾನೂನು ಯಾವಾಗ ಟೈಟ್ ಆಗಬೇಕಿತ್ತು? ಕಾನೂನು ಯಾಕೆ ಆಗ್ತಾ ಇಲ್ಲ ಇದ್ರ ಮೇಲೆ? ಒಂದು ಹೆಣ್ಣು ಮಗು ಮೇಲೆ ಈ ರೀತಿ ಅನ್ಯಾಯ ಆದ್ರೆ ಕಾನೂನುಗಳು ಯಾಕೆ ಇನ್ನು ಇವ್ರೇನು ಮಕ್ಕೊಂಡಾರ ಎಲ್ಲರೂ? ಹಾಂ, ಸರ್ಕಾರ ಇದ್ರ ಮೇಲೆ ಏನೂ ಇದು ಮಾಡಂಗಿಲ್ಲ. ಯಾಕೆ ನಾವು ಓಟ್ ಹಾಕಿ ಆಯ್ಕೆ ಮಾಡ್ಕಿ ಸರ್ಕಾರಕ್ಕೆ ನಮ್ಮ ಯಾರು ಓಟ್ ಹಾಕಿಲ್ಲ ಬಡವ್ರ. ಹಾಂ, ಸಾವುಕಾರ ಇದ್ದಿದ್ದು ಅಷ್ಟೇ ಇದು ಆಗ್ಬೇಕು. ಹಾಂ, ಇವತ್ತಿನ ತನಕ ಒಬ್ಬ ಬಡವ್ರಿಗೆ ನ್ಯಾಯ ಸಿಕ್ಕಿಲ್ಲ.
ಇವತ್ತಿಗೆ ಕರೆಕ್ಟ್ 4-5 ದಿವಸ ಆಗ್ಲ ಹುಡುಗಿನ ಬ್ಲಡ್ ಚಾಲೂ ಐತಿ ಅಲ್ಲಿ. ಹುಡುಗಿ ಹಾಸ್ಪಿಟಲ್ ಆಲ್ರೆಡಿ ಹುಡುಗಿ ಇದಾವ.
ಈಗ ಹಾಸ್ಪಿಟಲ್ ಇದಾರೆ ಆ ಹುಡುಗಿ. ಆದ್ರೆ ಆರೋಪಿನ ಅರೆಸ್ಟ್ ಮಾಡಿದಾರಲ್ಲ ಪೊಲೀಸರು?
ಒಬ್ಬನಿಗೆ ಮಾಡಿದ್ದಾರೆ.
ಎಷ್ಟು ಜನ ಇದ್ದಾರೆ ಇದರಲ್ಲಿ?
ಟೋಟಲ್ 6 ಜನ ಇದಾರೆ ಅದಕ್ಕೆ ನಮ್ಗೆ ಮಾಹಿತಿ ಪ್ರಕಾರ ಇರ್ತಾವೆ ಇದಾವಲ್ಲ.
6 ಜನ ಸೇರಿ ಆ ಬಾಲಿಕೆ ಮೇಲೆ ಅತ್ಯಾಚಾರ ಮಾಡಿದ್ದಾರೆ.
ಅತ್ಯಾಚಾರ ಮಾಡ್ಯಾರ ಅದಕ್ಕೆ ನಮ್ಮ ಮಾಹಿತಿಗೆ ಇದಾವ ಅದು. ಈಗ ಅವ್ರು ಏನು ಮಾಡ್ಯಾರ, ಒಬ್ರಿಗೆ ಹಾಜಿ ಮಾಸ್ತರ್ ಅದಕ್ಕೆ ಒಬ್ರಿಗೆ ಅರೆಸ್ಟ್ ಮಾಡ್ಯಾರ. ಉಳ್ಕಿದವ್ರು ಏನು ಲೀಡರ್ ಸಪೋರ್ಟ್ ಮಾಡ್ತಾ ಇದಾರೆ ಅದಕ್ಕೆ MP MLA support ಇದಾರೆ ಅಲ್ಲಿ.
ಅಂದ್ರೆ ಅದು 6 ಜನರಿಗೆ ರಾಜಕಾರಣದ
6 ಜನಿಗೆ ಆ ಸಾಲಿ ಒಳಗೆ ಎಷ್ಟು ಮಾಸ್ತರ್ಗಳು ಇದಾರೆ ಅವಷ್ಟು ಅರೆಸ್ಟ್ ಮಾಡ್ಕಿಸಿ ಗಲ್ಲು ಶಿಕ್ಷೆ ಇರ್ಬೇಕು.
ಅಲ್ಲಲ್ಲ, ಅದು ಎಲ್ಲರ ಮೇಲೆ ನೋಡ್ರಿ, ಒಬ್ಬರು ಮಾಡಿದ ತಪ್ಪನ್ನ ಎಲ್ಲರ ಮೇಲೆ ಹಾಕಕ್ಕಾಗಲ್ಲ. ಅಲ್ಲಿ ನಡೆದಿರ್ತಕ್ಕಂಥ ಅನ್ಯಾಯಕ್ಕೊಳಪಟ್ಟಂಥ ಮತ್ತು ಅನ್ಯಾಯ ಮಾಡದಂಥ, ಅನ್ಯಾಯಕ್ಕೊಳಪಟ್ಟಂಥವ್ರಲ್ಲ, ಅನ್ಯಾಯ ಮಾಡದಂಥವ್ರು ಇಬ್ಬರು ಮೂರು ಜನ ಇರ್ಬೋದು, ಎಷ್ಟು ಜನ ಇರ್ಬೋದು ಅನ್ನೋದು ಸ್ಪಷ್ಟವಾಗಿ ತಿಳ್ಕೊಬೇಕಂದ್ರ. ಹಾಗಾಗಿ ಶಾಲೆನೇ ಬಂದಾಗ ಹೋಗುತ್ತೆ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ರೆ. ಹಾಗಾಗಲ್ಲ, ಅಲ್ಲಿ ಇದ್ದವ್ರು ಯಾರನ್ನ ಮಾಡಬೇಕು ಅನ್ನೋದನ್ನ ಹೇಳಿ.
ಅಲ್ಲಿ ಇದ್ದವ್ರು ಸಾಲಿ ಚೇರ್ಮನಿಗೆ ಅರೆಸ್ಟ್ ಮಾಡ್ಬೇಕು, ಹಾಂ, ಮತ್ತು ಆ ಸಾಲಿ ನಡೆಸ್ತಾರಲ್ಲ ಅಧ್ಯಕ್ಷಗಳು ಅವ್ರಿಗೆ ಭೀ ಅರೆಸ್ಟ್ ಮಾಡ್ಬೇಕು. ಟೋಟಲ್ 3 ಜನ ಒಳಗೆ ಸಣ್ಣ ಹುಡುಗರು ಏನು ಹೇಳ್ತಾರೆ, ನಾವು ಅಲ್ಲಿ ಹೋಗಿದ್ದೀನಿ ಆ ಘಟನೆ ಜಾಗಿ, ಆ ಸಣ್ಣ ಹುಡುಗರು ಆ ಸಾಲಿ ಒಳಗೆ ಇದ್ದಿದ್ದು ಹುಡುಗರು ಹೇಳ್ಯಾರ ನಮ್ಮ ಹತ್ರ ಇಡೀ ಬಿ ಐತಿ. ಅವ್ರು ಏನಂತಾರೆ, ಇಲ್ರಿ 3 ಜನ ಸಾಲಿ ಒಳಗೆ ಹೋಗ್ಯಾರ, ಒಬ್ಬರೇ ಹೋಗ್ಯಾರ ಅದಕ್ಕೆ ಹೇಳ್ತಾರೆ. ಮತ್ತು 3 ಜನ ಯಾಕೆ ಪೊಲೀಸ್ದವ್ರು ಅರೆಸ್ಟ್ ಮಾಡಿಲ್ಲ, ಒಬ್ರಿಗೆ ಹೆಂಗೆ ಅರೆಸ್ಟ್ ಮಾಡ್ಯಾರ?
ಇದು 3 ಜನ ಅಲ್ಲಿ ಇರ್ತಕ್ಕಂಥವ್ರು ಆ ಬಾಲಿಕೆಯ ಮೇಲೆ ಒಂದು ಅತ್ಯಾಚಾರವನ್ನು ಎಸಗಿದ್ದಾರೆ. ಆ ಬಾಲಿಕೆಯ ಅತ್ಯಾಚಾರ ಎಸಗಿದ್ದವ್ರನ್ನ ಅರೆಸ್ಟ್ ಮಾಡಲೇಬೇಕು. ಕೇವಲ ಒಬ್ಬನನ್ನು ಮಾತ್ರ ಅರೆಸ್ಟ್ ಮಾಡಿದ್ದಾರೆ. ಇದು ಎಲ್ಲೋ ಒಂದು ಕಡೆ ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪನ ಕೇಳಿದ್ದಾರೆ. ಇನ್ನೊಬ್ಬರ ಸಹೋದರಿ ಇದ್ದಾರೆ. ಅಮ್ಮ, ಏನಾಗಬೇಕಾಗಿದೆ ನಿಮಗೆ?
ಸರ್, ಯಡ್ರಾಮಿ ತಾಲೂಕಾ ಒಳಗೆ ಒಂದು ಬಾಲಿಕೆ ಮ್ಯಾಲ, ಬಂಜಾರ ಬಾಲಿಕೆ ಮ್ಯಾಲ ಭಾಳ ಕೆಟ್ಟ ಅನ್ಯಾಯ ಆಗೈತಿ. ಅವ್ರು ರೇಪ್ ಮಾಡ್ಯಾರ. ಇಂಥ ಒಂದು ಇದಾಗಿ ಘಟನೆ ಆಗೈತ್ರಿ. ಮತ್ತು ಮಾಸ್ತರ್ಗಳು ಹಿಂಗೆ ಮಾಡಾಕತ್ತಿದ ಅಂದ್ರೆ ಮಕ್ಕಳಿಗೆ ಹ್ಯಾಂಗೆ ಸಾಲಿಗೆ ಕಳಿಸ್ಬೇಕು ನಾವು? ನಮಗೆ ಒಂದು.
ಇದು ಬಹಳ ಒಂದು ದುರಂತ ಅನ್ನಬಹುದು. ಗುರು ಅಂತಂದರೆ ತಂದೆ ತಾಯಿಗಿಂತ ಮೇಲ್ಪಟ್ಟ ಒಂದು ಸ್ಥಾನವನ್ನು ಕೊಡಲಾಗಿದೆ. ಈ ಗುರುವೇ ಇಂಥ ಅತ್ಯಾಚಾರಕ್ಕೆ ಇಳಿದಾಗ ಇಂಥ ಪ್ರಶ್ನೆಗಳು ಉದ್ಭವ ಆಗೇ ಆಗುತ್ತೆ. ಇಂಥ ಅಂದರೆ ಗುರುವಿನ ಶಾಲೆ ಗುರುವಿನೇ ಅತ್ಯಾಚಾರ ಮಾಡಿದರೆ ನಾವು ಯಾರನ್ನ ಕೇಳಬೇಕು ಅಂತಕ್ಕಂಥ ಈ ಸಹೋದರಿಯ ಪ್ರಶ್ನೆ ಬಹಳ ಮಾರ್ಮಿಕವಾದದ್ದು. ಹಾಗೆ ಇನ್ನೋರ್ವ ಇಲ್ಲಿ ಮುಖಂಡರಿದ್ದಾರೆ. ಸರ್, ತಮ್ಮ ಹೆಸರು?
ರಜಾಕ್ ಸಾಬ್ ಬಾಷಾ ಸಾಬ್ ಮಕಾಂದಾರ.
ಏನಾಗಿದೆ ಸರ್, ಏನು ಹೇಳ?
ಹಾಜಿ ಮಾಸ್ತರ ಇನ್ನಿತರು ಕೆಲವೊಬ್ಬರು ಕೂಡಿಕಿಸಿಂದ 11 ವರ್ಷ ಹುಡುಗಿಗೆ ಬಲಾತ್ಕಾರ ಮಾಡಿದ್ದಾರೆ. ಅದು ಭಾಳ ಕೆಟ್ಟ ಅನ್ಯಾಯ ಆಗಿದೆ ಸರ್. ಅದಕ್ಕೆ ಅವರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಕೆಟ್ಟ ಗಲ್ಲು ಶಿಕ್ಷೆನೇ ಆಗ್ಬೇಕು ಅವ್ರಿಗೆ. ಅದು ಆದರೆ ಅದಕ್ಕೆ ಮಹತ್ವ ಅದ. ಅವ್ರಿಗೆ ಬಿಡಬಾರ್ದು, ಒಟ್ಟು ಸಜಾ ಮಾಡ್ಬೇಕು ಅವ್ರಿಗೆ.
ಒಟ್ಟಿನಲ್ಲಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಇಲ್ಲಿಯ ಕೆಲವೊಂದು ಸಂಘಟನೆಗಳು ಬಂದಿದೆ. ಇನ್ನೊಂದು ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಇಲ್ಲಿಯ ಸಂಘಟನೆಗಳ ಜೊತೆ ಆ ಹುಡುಗಿ ಬಂಜಾರ ಸಮುದಾಯದ ಹೆಣ್ಣು ಮಗಳು, ಇಲ್ಲಿಯ ಬಂಜಾರ ಸಮುದಾಯದವರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಅಂತಕ್ಕಂಥ ಕೆಲವೊಂದು ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗುತ್ತೆ. ಒಟ್ಟಾರೆಯಾಗಿ ಒಂದು ಸಮುದಾಯ ಅಂತ ಹೇಳಿ ಯಾವುದೇ ವಿಚಾರ ಇಲ್ಲದೇ ಇದ್ದರೂ ಎಲ್ಲರೂ ಸೇರಿ ಇಂಥ ಒಂದು ದುರ್ಘಟನೆಗೆ ಪ್ರತಿಭಟಿಸಬೇಕು ಮತ್ತು ಅದಕ್ಕೆ ನ್ಯಾಯಪರವಾಗಿ ನಿಲ್ಲಬೇಕಾದಂಥ ಅವಶ್ಯಕತೆ, ಅನಿವಾರ್ಯತೆ ಎರಡೂ ಇದೆ. ಒಟ್ಟಾರೆಯಾಗಿ ಇವರಿಗೆ ನ್ಯಾಯ ಸಿಗಲಿ, ಆ ಅತ್ಯಾಚಾರಕ್ಕೆ ಒಳಪಟ್ಟಂಥವ್ರಿಗೆ ಸರ್ಕಾರಿ ನೌಕರಿ ಸಿಗಬೇಕು ಮತ್ತು ಅವರಿಗೆ ಪರಿಹಾರ ಕೊಡಬೇಕು. ಅದರ ಜೊತೆಗೆ ಅತ್ಯಾಚಾರ ಮಾಡಿದಂಥ ದುಷ್ಟ ಶಕ್ತಿಗಳನ್ನು ಕೂಡಲೇ ಬಂಧಿಸಿ ಅವರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕನ್ನೋದು ಇವರ ಆಗ್ರಹವಾಗಿದೆ. Sayankala Express, Vijayapura. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.